ಈ ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾನೂನಿದೆ. ಕಾನೂನು ಇದ್ದಾಗಲೂ ಕೂಡ ಕಾಂಗ್ರೆಸ್ಸಿನ ತುಷ್ಟೀಕರಣ, ಮುಸ್ಲಿಂ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ನಿರಂತರ ಗೋಹತ್ಯೆ ಆಗ್ತಾ ಇದೆ, ನಿರಂತರ ಕಸಾಯಿ ಖಾನೆಗಳು ಹೋಗ್ತಾ ಇದ್ದಾವೆ. ಸೊ ಇವತ್ತು ಅದನ್ನೂ ತಡಿಬೇಕು. ಅಷ್ಟೇ ಅಲ್ಲ, ಇವತ್ತು ನಡೆದಂತ ಘಟನೆ ಭಯಾನಕವಾಗಿದೆ, ನೋಡಕ್ಕಾಗಲ್ಲ. ನಮ್ಮ ತಾಯಿ, ನಾವು ಪೂಜೆ ಮಾಡ್ತೇವೆ, ನಮ್ಮ ಅನ್ನ ಹಾಕ್ತಾ ಇದೆ. ಜಮೀರ್, ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಇಮ್ಮಿಡಿಯೇಟ್ ಅವರ ಯಾರ ರಾಕ್ಷಸರು ಮಾಡಿದಾರ ಅವರನ್ನು ಒದ್ದು ಒಳಗಡೆ ಹಾಕದೇ ಇದ್ರೆ ಹೋರಾಟಕ್ಕೆ ಸಿದ್ಧ ಆಗುವಂತನ್ನುವಂತ ಸವಾಲು ಆಗ್ತಾ ಇದೆ. ಸೊ ಎಂಥ ಭಯಾನಕವಾದಂತಹ ಈ ಕ್ರೂರ ಯಾವ ಮನುಷ್ಯರು ಕೂಡ ಒಪ್ಪಲ್ಲ ಇದನ್ನು. ನೀವು ನೀವು ಹಾಲು ಕುಡಿತೀರಾ ಇಲ್ಲ, ಸಗಣಿ ತಿಂತಾರೋ, ಲದ್ದಿ ತಿಂತಾರ ನೀವು, ಏನ್ ತಿಂತಾರೆ ನೀವು? ಅಂತ ಆಕಳನ್ನ ಇವತ್ತು ಕೆಚ್ಚಲು ಕೊಯ್ಯೋದು ಕೊಯ್ದಿದ್ದು ನೋಡಿದ್ರೆ ಯಾವ ಮನುಷ್ಯನೂ ಕೂಡ ಅದನ್ನು ನೋಡಿ ಸುಮ್ಮನಿರಕ್ಕಾಗೋದಿಲ್ಲ. ನಾನು ಇದನ್ನು ಬಹಳ ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. Zameer Ahmad, ನಿಮ್ಮ ಒಳಗಡೆಗೆ ಇರುವಂತಹ ಬಾಂಗ್ಲಾದೇಶಿಗಳ ಮುಸ್ಲಿಮರ ಕುಕೃತ್ಯಕ್ಕೆ ಉತ್ತರ ನೀವೇ ಕೊಡಬೇಕು, ನೀವೇ ಶಿಕ್ಷಿಸಬೇಕು, ನೀವೇ ಒಳಗಡೆ ಹಾಕಬೇಕು. ನಿಮ್ಮ ಜವಾಬ್ದಾರಿ. ಮಿನಿಸ್ಟರ್ ಬೇರೆ ಆಗಿದ್ದಾರೆ ನೀವು, ಆ ಕ್ಷೇತ್ರದಲ್ಲಿ ಹಿಂದೂಗಳ ಓಟ್ ಹಾಕಿದ್ದಾರೆ. ಸೊ ಆ ಹಿಂದೂಗಳಿಗೆ ಓಟ್ ಹಾಕಿದ್ದಕ್ಕೆ ಏನಾದರೂ ನ್ಯಾಯ ಒದಗಿಸಬೇಕು ಅಂತಿದ್ರೆ ಅವರನ್ನ ಕೂಡಲೇ ಬಂಧಿಸಬೇಕು. ಬೆಳಗ್ಗೆ ಆರು ಗಂಟೆಯಿಂದಲೇ ನಮ್ಮ ತೇಜಸ್ವಿ ಗೌಡ ಅಂತನ್ನುವಂಥ ಹಿಂದೂ ಲೀಡರ್, ಹಿಂದೂ ಕಾರ್ಯಕರ್ತರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಮಾ ಹಸುವಿನ ಮಾಲೀಕರು, ಆಕಳ ಮಾಲೀಕರನ್ನ ಸಂತೈಸಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇನ್ನೂವರೆಗೆ ಅವರನ್ನು ಬಂಧನ ಮಾಡಿಲ್ಲ ಅಂತಂದ್ರೆ ಸಿ ಸಿ ಕ್ಯಾಮೆರಾಗಳಿದಾವೆ. ಪೊಲೀಸ್ ಇಲಾಖೆ, ಸರ್ಕಾರ ಕೂಡಲೇ ಇಂತಹ ಕುಕೃತ್ಯವನ್ನ ತಡಿಬೇಕು, ನ್ಯಾಯ ಕೊಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.